ಏಕತಾ ಭಾರತ್ ಚಾರಿಟೇಬಲ್ ಟ್ರಸ್ಟ್ ಹಾಗೂ ಅರ್ಜುನ್ ಟ್ರೇಡಿಂಗ್ ಸಂಸ್ಥೆಯಲ್ಲಿ ನಮಗೆ ಕನ್ನಡ ಸಾಹಿತ್ಯ ಪರಿಷತ್ತು ಹೆಗಲಾಗಿ ಇಂದು ನಮ್ಮ ನೂರ ಐವತ್ತಕ್ಕಿಂತ ಹೆಚ್ಚು ನಾವು ಪ್ರದರ್ಶನ ಇವತ್ತು ಚಲನಚಿತ್ರ ಆಶಯವನ್ನು ಕೊಟ್ಟಿದ್ದೇವೆ. ಈ ಚಿತ್ರದಲ್ಲಿ ವಿಶೇಷ ಏನಂದರೆ, ನಾವು ಅಕ್ಕಮಹಾದೇವಿ ಜಗನ್ಮಾತೆ ಅಕ್ಕಮಹಾದೇವಿ ಚಿತ್ರವನ್ನು ನೋಡ್ಲಿಕ್ಕೆ ಭಾಳ ಹನ್ನೆರಡನೇ ಶತಮಾನದಾಗ ಮೂರು ಗಂಟೆ ಮೂವಿ ಇತ್ತು. ಆ ಚಲನಚಿತ್ರ ಹನ್ನೆರಡನೇ ಶತಮಾನದಾಗ ಹೋಗಿ ಕುಂತಾಗ ನಮ್ಗೆ ಆ ಚಿತ್ರ ಆ ಥರ ನಮಗೆ ಆಯಿತು ಅನ್ನಿಸ್ತಾ ಇದೆ. ಈ ಮಧ್ಯದಲ್ಲಿ ನಮ್ಗೆ ಏನು ಅನ್ನಿಸ್ತಾ ಇದೆ ಅಂದರೆ, ನಮ್ಮ ಬೀದರ್ ಜಿಲ್ಲೆಯ ಸಾ ಧನೂರು ಊರಿನವರಾದಂಥ ನಮ್ಮ ಬೀದರ್ ಕರ್ನಾಟಕದ ಕಿರೀಟ ಬೀದರ್ ಅಂತ ಹೆಮ್ಮೆ ಅಂತ ನಾವು ಹೆಮ್ಮೆಯಿಂದ ಹೇಳ್ತಾ ಇದ್ದೀವಿ. ಈ ಚಿತ್ರದಲ್ಲಿ ವಿಶೇಷ ಏನಂದರೆ, ಯಾವುದೂ ಆರ್ಟಿಫಿಷಿಯಲ್ ಎಡಿಟಿಂಗ್ ಮಾಡಲಾರೆ, ಅದು ನಮ್ಮ ಬೀದರ ಹೆಮ್ಮೆ ಚಿತ್ರವನ್ನು ತೋರಿಸಿದ ಅದು ಏಕೈಕ ಚಿತ್ರ ಅಂದರೆ ಯಾರಾದರೂ ಇದು ನಮ್ಮದು ಅಕ್ಕಮಹಾದೇವಿ ಚಿತ್ರ ಅಂತ ನಾವು ಹೆಮ್ಮೆಯಿಂದ ಹೇಳ್ತೀವಿ. ಮತ್ತು ಪಾತ್ರಧಾರರು ಭಾಳ ನಮ್ಮ ಬೀದರ್ ಜಿಲ್ಲೆದವರೇ ಇದ್ದಾರೆ. ಯಾಕೆಂದರೆ ಈ ಚಿತ್ರ ಭಾಳಷ್ಟು ಜನ ನೋಡ್ತಾ ಇದ್ದೀರಿ, ನೋಡಲಿ. ಇನ್ನು ಸಂಘ ಸಂಘ ಸಂಘಟನೆಗಳು ಭಾಳಷ್ಟು ಇದೆ ನಮ್ಮ ಬೀದರ್ ಜಿಲ್ಲೆ. ಅಲ್ಲಿ ಇಲ್ಲಿ ಅಡೆ ತಡೆ ಇದ್ದರೂ ಆ ಚಿತ್ರಕ್ಕೆ ಪ್ರೇರಣೆಯಾಗಿ ಎಲ್ಲರಿಗೂ ಈ ಚಿತ್ರವನ್ನು ತೋರಿಸ್ಬೇಕಂತ ನಮ್ಮ ಹೆಮ್ಮೆಯಿಂದ ಹೇಳ್ತೀವಿ. ಯಾಕೆಂದರೆ ಅದರಲ್ಲಿ ನಮ್ಮ ಉಮೇಶ್ ಅವರು ಇದ್ದಾರೆ, ಮತ್ತು ನಮ್ಮ ಸುರೇಶ್ ಚನ್ಶೆಟ್ಟಿಯವರು ಇದ್ದಾರೆ, ಮತ್ತು ಚಲನಚಿತ್ರದ ನಮ್ಮ ಸುರಕ್ಷಾ ಅವರು ಭಾಳ ಪವಿತ್ರವಾಗಿ ಏನಂದ್ರೆ ಸಾಕ್ಷಾತ್ ಅಕ್ಕಮಹಾದೇವಿ ರೂಪವನ್ನೇ ಹೆತ್ತುಕೊಂಡು ಆ ರೂಪ ಸ್ವರೂಪಿಯಾಗಿಯೇ ನಾವು ಹಿಂದಿನ ದಿವಸ ನೋಡಿದ್ವಿ. ಆಗ ಹನ್ನೆರಡನೇ ಶತಮಾನದಲ್ಲಿ ನಾವು ಅಕ್ಕಮಹಾದೇವಿ ನೋಡ್ತೀವಿ ಅಂದ್ರೆ ಭಾವಚಿತ್ರದಲ್ಲಿ ಮಾತ್ರ. ಅದು ನಿಜವಾದ ಸ್ವರೂಪ ಎಲ್ಲಿದೆ ಅಂದರೆ ಅದು ಮುಖ ಏನಿದೆ ಅಂದರೆ ಸಾಕ್ಷಾತ್ ಅಕ್ಕಮಹಾದೇವಿ ರೂಪ ಅಂತ ನಾವು ಹೇಳಲಿಕ್ಕೆ ಹೆಮ್ಮೆಯಿಂದ ಹೇಳ್ತೀವಿ. ಅದೇ ನಮ್ಮ ವಿಷ್ಣುಕಾಂತ್ ರಾಜರ ಪಾತ್ರ ಮಾಡಿದರೆ ಭಾಳ ಹೆಮ್ಮೆಯಿಂದ ಮಾಡಿದ್ದಾರೆ, ಅದು ನಮ್ಮ ಬೀದರ್ ಹೆಮ್ಮೆ ಅಂತ ನಾನು ಹೇಳ್ತಾ ಇದ್ದೀನಿ. ಇನ್ನು ಈ ಚಿತ್ರವನ್ನು ಮಾಡಿದರೆ ಯಾರೋ ಅಂತಾರೆ ದುಡ್ಡು ಜಮಾ ಆದ್ರೆ ನಾವು ಮನೆ ತೊಗೊಂಬರಿ, ಕಾರ್ ತೊಗೊಂಬರಿ, ಏನೋ ಹೊಲ ಖರೀದಿ ಮಾಡ್ರಿ ಅಂತ, ಅದು ಯಾವುದೂ ನಮಗೆ ಬೇಡ. ಯಾವುದೇ ದುಡ್ಡು ಬಂದರೂ ಚಲನಚಿತ್ರಕ್ಕೆ ಹಾಕಿ ಆ ಚಿತ್ರವನ್ನು ಇನ್ನೂ ಇನ್ನೂ ಹೆಚ್ಚಿಗೆ ಮಟ್ಟಿಗೆ ಬೆಳೀಲಿ ಅಂತ ಏಕೈಕ ಆ ಪಾತ್ರ ಏನು ಮಾಡ್ತಾ ಇದ್ದಾರೆ ವಿಷ್ಣುಕಾಂತ್ ಅಂತ ಹೇಳಿ ಹೆಸರು ಭಾಳ ಅದ್ಧೂರಿಯಾಗಿ ನಮ್ಮ ಏಕತಾ ಭಾರತ್ ಚಾರಿಟೇಬಲ್ ಟ್ರಸ್ಟ್ನಿಂದ ಇವತ್ತು ನೂರ ಐವತ್ತಕ್ಕಿಂತ ಹೆಚ್ಚಾಗಿ ನಾವು ವೀಕ್ಷಣೆಯಾಗಿ ಉಚಿತ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ಇನ್ನು ಯಾರಾದರೂ ನಮ್ಮ ಜಿಲ್ಲೆಯಲ್ಲಿ ನೋಡಲಿಕ್ಕೆ ಪಾಪ ಬಡವರು ಇರ್ತಾರೆ, ಅಲ್ಲಿ ಇಲ್ಲಿ ಫುಟ್ಪಾತಲ್ಲಿ ಅವ್ರಿಗೆ ನೋಡ್ಲಿಕ್ಕಾಗಲ್ಲ, ಅಂಥವ್ರಿಗೆ ಆಶ್ರಯ ಆಗಿ ನಮ್ಮ ಏಕತಾ ಭಾರತ್ ಚಾರಿಟೇಬಲ್ ಟ್ರಸ್ಟ್ ಅನ್ನು ನಾವು ಹೆಮ್ಮೆಯಿಂದ ಹೇಳ್ತೀವಿ. ಈ ಬಸ್ ಸ್ಟ್ಯಾಂಡಲ್ಲಿ ಬಡವರು ಇರ್ತಾರೆ, ಭಿಕ್ಷುಕರು ಇರ್ತಾರೆ, ಅಂಥವ್ರಿಗೆ ನೋಡ್ಲಿಕ್ಕಾಗಲ್ಲ, ಚಿತ್ರ ಚಿತ್ರವನ್ನೇ ನೋಡ್ಲಿಕ್ಕೆ ಎಲ್ಲಿ ನಾವು ಆ ಚಲನಚಿತ್ರಕ್ಕೆ ಹೋಗ್ಲಿಕ್ಕೆ ಆಗಲ್ಲ ಅಂತಾರೆ. ಅಂಥವ್ರಿಗೆ ಸುತ್ತ ನಾವು ಏಕತಾ ಭಾರತ್ ಚಾರಿಟೇಬಲ್ ಟ್ರಸ್ಟ್ ಯಾವಾಗಲೂ ಟ್ವೆಂಟಿ ಫೋರ್ ಇಂಟು ಸೆವೆನ್ ಆಗಿ ಏನೇ ಕುಂದು ಕೊರತೆ ಇರಲಿ, ಏನೇ ಇರಲಿ, ಅದಕ್ಕೆ ನಾವು ಸಪೋರ್ಟ್ ಆಗಿರ್ತೀವಿ. ಏಕತಾ ಭಾರತ್ ಚಾರಿಟೇಬಲ್ ಟ್ರಸ್ಟ್ ಸಂಸ್ಥಾಪಕರಾದ ಸಂತೋಷ್ ಮೋಹಿತೆ ಅವರಿದ್ದಾರೆ, ಅದೇ ರೀತಿ ಅವ್ರದ್ದು ನಮ್ಮ ಧನರಾಜ್ ಜಾಮುನಿ ಅವರಿದ್ದಾರೆ, ಮತ್ತು ನಮ್ಮ ಬಸವರಾಜ್ ವಡ್ಡಿ ಅವರಿದ್ದಾರೆ, ನಮ್ಮ ರಾಹುಲ್ ಅವರು, ಎಲ್ಲರೂ ಸಪೋರ್ಟ್ ಆಗಿ ನಾವು ಈ ಚಿತ್ರವನ್ನು ನೋಡಿದ್ದೀವಿ. ಭಾಳ ಆನಂದವಾಗಿದೆ. ಇದೇ ಥರ ನಮ್ಮ ಸಂಘಟನೆಗಳು ಎಲ್ಲರೂ ಭಾಳಷ್ಟು ಹೆಮ್ಮೆಯಿಂದ ನೋಡಿ ಚಿಲ್ ಚಲನಚಿತ್ರ ಮುನ್ನೂರ ಅರವತ್ತೈದು ದಿನದಲ್ಲಿ ಮುನ್ನೂರ ಅರವತ್ತೈದು ದಿನ ಆಗಿ ಸತನಿತ್ಯವಾಗಿ ನಡೀಲಿ ಅಂತ ನಾವು ಹೇಳ್ತಾ ಇದ್ದೇವೆ. ಇದೇ ರೀತಿಯಾಗಿ ಅಕ್ಕಮಹಾದೇವಿ ಪಾತ್ರ ಮಾಡಿದ ಜಗನ್ಮಾತೆ ಅಕ್ಕಮಹಾದೇವಿ ತಾಯಿಯವರಿಗೆ ನಮ್ಮ ಕಡೆಯಿಂದ ಶರಣು ಶರಣಾರ್ಥಿಯನ್ನು ಹೇಳುತ್ತಾ ಎಲ್ಲರಿಗೂ ಶರಣು ಶರಣಾರ್ಥಿ.
ಶರಣಾರ್ಥಿ. ಇವತ್ತಿನ ದಿವಸ ಹನ್ನೆರಡನೇ ಶತಮಾನದಾಗ ಜಗಜ್ಯೋತಿ ಬಸವಣ್ಣವರು ಸತ್ಯಕ್ಕಾಗಿ ಹೋರಾಟ ಯಾವ ಥರ ಮಾಡಿದ್ದಾರೆ ಮತ್ತು ಸ್ತ್ರೀಗೆ ಒಂದು ಸಮಾನತೆದ ಯಾವ ಥರ ಕೊಡುಗೆ ಕೊಟ್ಟಿದ್ದಾರೆ ಅಂತ ಇವತ್ತು ನಮ್ಮದು ಅಕ್ಕ ಮಹಾದೇವಿ ಚಲನಚಿತ್ರ ನೋಡಿದ ನಂತರ ನಮಗೆ ಗೊತ್ತಾಯಿತು. ಈ ಚಿತ್ರ ಹಳ್ಳಿ ಹಳ್ಳಿಗೆ ಮುಟ್ಟಿಸ್ಬೇಕು, ಸತ್ಯವನ್ನು ಜನರಿಗೆ ತಿಳಿಸಬೇಕು ಅಂತೂ ನಾನು ಆದಷ್ಟು ಪ್ರಯತ್ನ ಮಾಡ್ತೀನಿ. ನನ್ನ ಮುಖಾಂತರ ಒಂದು ಐವತ್ತು ಹಳ್ಳಿಗೆ ಐವತ್ತು ಹಳ್ಳಿನ ಜನ ಬಂದು ಈ ಮೂವಿ ನೋಡಬೇಕಂತ ನಾ ಇವತ್ತು ಹೇಳ್ತಾನೆ ಎಲ್ಲರಿಗೆ. Thank you so much. ನನ್ನ ಹೆಸರು ಸಂತೋಷ್, ಅರ್ಜುನ್ ಟ್ರೇಡಿಂಗ್ ಸಂಸ್ಥಾಪಕ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.